ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮುಂದೆ ಒಂದೊಂದಾಗಿ ಸತ್ಯನ ರಿವೀಲ್ ಮಾಡೋ ಕಡೆ ಪೂಜಾ ಹೆಚ್ಚು ಇಡ್ತಿದ್ದಾಳೆ. ಹಾಗಾದರೆ ಇಲ್ಲಿ ತಾಂಡವ್ನ ಹೇಗಾದರೂ ಮಾಡಿ ಅವ್ರು ಮಾಡ್ತಿರುವುದನ್ನು ಮಟ್ಟ ಹಾಕಬೇಕು ಅಂತ ಇಲ್ಲಿ ಎರಡು ಲಕ್ಷದ ವಿಷಯನ ಇಲ್ಲಿ ಭಾಗ್ಯ ಮುಂದೆ ತಂದಿಟ್ಟಂತಹ ಪೂಜಾ ಮುಂದೊಮ್ಮೆ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಫೋಟೋನ ಇಟ್ಕೊಂಡು ಭಾಗ್ಯ ಮುಂದೆ ರಿವೀಲ್ ಮಾಡೋದ್ರ ಮುಖಾಂತರ ಅದಕ್ಕೂ ಕೂಡ ಎಚ್ಚರಿಕೆಯ ಕರೆಗಟ್ಟನ್ನು ಕೊಡಿಸೋದಕ್ಕೆ ಮುಂದಾಗ್ತಾಳ. ಏನಾಯಿತು, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಮುಂದೆ ಭಾಗ್ಯ ರೆಬಲ್ ಆಗಿದ್ದಾರೆ. ಏನ್ರಿ, ಎರಡು ಲಕ್ಷ ರೂಪಾಯಿ ಯಾರಾದರೂ ಕೊಡ್ತಾರಾ? ಅವ್ರ ಮದುವೆಗೆ ನೀವು ಯಾಕೆ ದುಡ್ಡು ಪೇ ಮಾಡಬೇಕು? ಹಾಗಿದ್ರೆ ಹೋಟೆಲ್ ಅವ್ರು ಏನು ಬೇಕು ಬೇಕು ಅಂತ ಮಾಡೋಕ್ಕೆ ಕೆಲಸ ಇದ್ದೆ ನಿಮ್ಮನ್ನು ಸಿಕ್ಸಾಕಿಸ್ಬೇಕು ಅಂತ ಈ ರೀತಿ ಮಾಡಿದ್ರ? ಅಥವಾ ಇಲ್ಲಿ ತಾಂಡವ್ ಸೂರ್ಯವಂಶಿ ಅನ್ನೋ ಹೆಸರಲ್ಲಿ ಅಕೌಂಟಲ್ಲಿ ದುಡ್ಡು ಟ್ರಾನ್ಸ್ಫರ್ ಆಗಿದೆ ಅಂತ ಅದಕ್ಕದೇ ಬಂದ್ಬಿಡ್ತಾ? ಹೇಳಿ, ಇಷ್ಟೆಲ್ಲ ಸತ್ಯ ಹೇಳಿದ್ರು ಕೂಡ ನಾನು ತಪ್ಪೇ ಮಾಡಿಲ್ಲ ಅಂತ ಅಷ್ಟು ಮಟ್ಟಿಗೆ ಹೇಳಿದ್ರಲ್ವ, ಯಾಕೆ ಈ ರೀತಿ ಮಾಡಿದ್ರಿ ಅಂತ ಭಾಗ್ಯ ಪ್ರಶ್ನೆ ಮಾಡ್ತಿದ್ರೆ, ಈ ಕಡೆ ತಾಂಡವ್ ಯಾಕೆ ಅಂದರೆ ಈಗ ನಡ್ಕೋತಿದ್ರಲ್ಲ ಈ ರೀತಿಯೆಲ್ಲ ಸೀನ್ ಕ್ರಿಯೇಟ್ ಮಾಡ್ತೀರಾ ಅಂತಾನೆ, ನಾನು ಸತ್ಯ ಹೇಳಲಿಲ್ಲ ಅಂತ ತಾಂಡವ್ ಹೇಳ್ತಾನೆ. ಏನಕ್ಕೆ ರೀ, ಏನಕ್ಕೆ ನೀವು ಶ್ರೇಷ್ಠಾಗೆ ದುಡ್ಡನ್ನು ಕೊಡಬೇಕಾಯ್ತು? ಶ್ರೇಷ್ಠ ಎಂಥ ಕೆಲಸ ಮಾಡಿದ್ರು ಅಂತ ಗೊತ್ತಿದೆಯಾ? ಮನೆ ಮುರುಕ್ತನ ಮಾಡಿದರು, ಹೊಂಡ ಮನೆಗೆ ದ್ರೋಹ ಬಗ್ದಿದ್ರು, ಇಷ್ಟೆಲ್ಲ ಮಾಡಿ ನಿಮ್ಮ ಹೆಂಡತಿಗೆ ಅಷ್ಟೆಲ್ಲ ಮೋಸ ಮಾಡಿದರು ಅಂತ ಗೊತ್ತಿದ್ರು ಕೂಡ ಹೇಗ್ರಿ ಅವ್ರನ್ನ ಫ್ರೆಂಡು ಸಹಾಯ ಅಂತ ಮಾಡ್ತೀರಾ? ಜೊತೆಗೆ ನಿಮಗೂ ಕೂಡ ಗೊತ್ತಿತ್ತಲ್ವ ಆಕೆ ಏನು ಮಾಡಿದ್ಲು ಅಂತ? ನನ್ನ ತಂಗಿ ಮದುವೆಲಿ ಇಟ್ಟಿರ್ತಕ್ಕಂಥ ದುಡ್ಡನ್ನು ಕದ್ದು ಮತ್ತೆ ಕದ್ದಿದ್ದಲ್ಲದೆ ಅದನ್ನು ನನಗೆ ಕೊಟ್ಟು ಸಾಲ ಕೊಟ್ಟು ಸಾಲ ಕೇಳೋಕೆ ಬಂದು ಎಷ್ಟೆಲ್ಲ ರಂಪ ಮಾಡಿದರು. ಅಷ್ಟೆಲ್ಲ ಆದರೂ ಕೂಡ ನಿಮಗೆ ಶ್ರೇಷ್ಠ ಫ್ರೆಂಡ್ಶಿಪ್ ಬೇಕಿದೆಯಾ? ನಮ್ಮ ನಿಮ್ಮ ನಡುವೆ ಮನೆ ಒಳಗಡೆ ಏನು ಬೇಕಿದ್ರೂ ಇರಬಹುದು, ಆದರೆ ಹೊರಗಿನವ್ರ ವಿಷಯದಲ್ಲಿ ನಾವೆಲ್ಲರೂ ಕೂಡ ಒಂದಾಗಿರ್ಬೇಕಾಗತ್ತೆ. ಜೊತೆಗೆ ಶ್ರೇಷ್ಠಾಗಿ ದುಡ್ಡು ಕೊಡುವಂಥ ಕಷ್ಟ ಏನಿದೆ ಅವ್ರಿಗೆ? ಯಾಕೆ ಅವ್ರು ಮದುವೆ ಕೂಡ ಹಾಕಿಲ್ವ? ನಿಮ್ಮದೇ ರೀತಿ ಅವರು ಕೆಲಸದಲ್ಲಿದ್ದಾರೆ, ಅವರು ಸ್ಯಾಲ್ರಿ ತಗೋತಾರೆ, ಮದುವೆಗೆ ಅಂತ ಸೇವಿಂಗ್ಸ್ ಮಾಡಿರ್ತಾರೆ. ನಿಮ್ಮ ಅವಶ್ಯಕತೆ ಏನಿತ್ತು? ಏನು ಬಡವರ ಪಾಪ ಕಷ್ಟ ಇದೆ ಸಹಾಯ ಮಾಡೋಕ್ಕೆ? ನೀವು ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಆಕೆಗೆ ಸಹಾಯ ಮಾಡಿಕೊಡ್ದು ಅವಳ ಸಹವಾಸನ ಬಿಟ್ಟು ಬಿಡಬೇಕು. ಒಂದು ತಿಳ್ಕೊಳ್ಳಿ, ಫ್ರೆಂಡ್ಶಿಪ್ ಅನ್ನೋ ಹೆಸರಲ್ಲಿ ನೀವು ಸಹಾಯ ಹಾಗೆ ಹೀಗೆ ಅಂದರೆ ಯಾರೂ ಕೂಡ ಇದು ಮಿತಿಯಾದಂತಹ ಸಹಾಯ ಆಗಿರುತ್ತೆ, ಇದು ಅದಕ್ಕೂ ಮಿಗಿಲಾದಂತಹ ಸಹಾಯ ಆಗಿರುತ್ತೆ. ಮುಂದೊಮ್ಮೆ ಇನ್ನೇನಾದರೂ ಹೇಳಿ ಇದು ಫ್ರೆಂಡ್ಶಿಪ್ಪು ಹಾಗೆ ಹೀಗೆ ಅಂದರೆ ನಾನು ಕೇಳೋಕಿರೋದಿಲ್ಲ ಅಂತ ಹೇಳಿ ಭಾಗ್ಯ ಆಲ್ರೆಡಿ ಎಚ್ಚರಿಕೆ ಕೊಡ್ತಿದ್ದಾರೆ. ಅವರು ಕೂಡ ಒಂದು ಸಣ್ಣ ಸುಳಿವು, ಇಬ್ಬರು ನಡುವೆ ಏನಾದರೂ ಸಂಬಂಧ ಸಂಪರ್ಕ ಇರಬಹುದಾ ಅನ್ನೋ ಒಂದು ಸುಳಿವಿನ ಎಚ್ಚರಿಕೆನೇ ಆ ಒಂದು ಮಾತಿನಲ್ಲಿ ಕಾಣಿಸ್ತದೆ. ಆದರೆ ಇಲ್ಲಿ ಭಾಗ್ಯ ಹೇಳಿ ಹೋಗ್ತಾ ಇದ್ದಂತ ನೋಡ್ದಮ್ಮ ಹೇಗೆ ಮಾತಾಡ್ತಾಳೆ ಅವಳು ಅಂತ ಕುಸುಮ ಅವ್ರಿಗೆ ಹೇಳ್ತಿದ್ರೆ, ಇಲ್ಲಿ ಮಗ ಜೊತೆಗೆ ಶ್ರೇಷ್ಠ ಎಷ್ಟೆಲ್ಲ ಹೆಲ್ಪ್ ಮಾಡ್ದಾಳೆ ಗೊತ್ತಾ ನಮ್ಮ ಮನೆಗೆ, ಅಷ್ಟೆಲ್ಲ ಗೊತ್ತಿದ್ರು ಕೂಡ ಅಂತ ಹೇಳ್ತಿದ್ರೆ, ಈ ಕಡೆ ಕುಸುಮ ಅವ್ರು ಮಾತ್ರ ಗೊತ್ತಿದೆ ಗೊತ್ತಿದೆ ಅವಳು ನಮ್ಮ ಮನೆಗೆ ಏನೆಲ್ಲ ಹೆಲ್ಪ್ ಮಾಡ್ತಾಳೆ ಅಂತ. ನಿಜ ಹೇಳಬೇಕು ಅಂದರೆ ಭಾಗ್ಯ ಏನು ಮಾತಾಡಬೇಕು ಅದನ್ನು ಸರಿಯಾಗಿ ಮಾತಾಡಿದಾಳೆ. ನಾನು ಮಾತಾಡಬೇಕಾಗಿರೋ ಮಾತುಗಳನ್ನ ಅವಳು ಮಾತಾಡಿದಾಳೆ.
ಇನ್ನು ಮುಂದೆ ನೀನು ಏನು ಅವಳೆ ನಿನ್ನ ಸೋದ್ರ ಮಾವನ ಮಗಳ ಸಹಾಯ ಮಾಡೋದಕ್ಕೆ ಇನ್ನು ಅವಳ್ದು ಯಾವುದೇ ರೀತಿ ಸಹವಾಸನೂ ಇರಬಾರ್ದು. ದುಡ್ಡಿನ ಸಹಾಯ ಅಷ್ಟೇ ಅಲ್ಲ, ಅವಳ ಜೊತೆ ನೀನು ಸಂಪರ್ಕದಲ್ಲಿ ಇರಬಾರ್ದು. ಯಾವ ಫ್ರೆಂಡ್ ಅವಳು, ಏನು ಮಾಡ್ದಾಳೆ ಈ ಮನೆಗೆ? ಭಾಗ್ಯನಾದರೂ ದುಡಿತಿದ್ದಾಳೆ, ಮನೆಗೆ ಅನ್ನ ಹಾಕ್ತಿದ್ದಾಳೆ, ಈ ಮನೆಗೋಸ್ಕರ ಕಷ್ಟಪಟ್ಟು ಇಷ್ಟು ವರ್ಷಗಳ ಕಾಲ ದುಡ್ತಿದ್ದಾಳೆ. ಅಂಥವಳ ಬಗ್ಗೆ ಮಾತನಾಡು ಯೋಗ್ಯತೆ ಇದೆಯಾ ಅವಳಿಗೆ? ಆ ರೀತಿ ನಿನ್ನ ಹೆಂಡತಿಗೆ ತೊಂದರೆ ಮಾಡ್ದವಳಿಗೆ ಅಂತ ನಿನಗೆ ಅವಳೇ ಹೆಚ್ಚಾಗ್ಬಿಟ್ಲ ತೊಂದರೆ ಮಾಡ್ದವಳೆ? ಹೋ, ಹೆಂಡತಿ ಹತ್ರ ಇ ಎಮ್ ಐ ಕಟ್ಕೋಸ್ ಕಟ್ಟಿಸ್ಕೋತೀಯ, ಇನ್ಯಾರಿಗೋ ಹೋಗ್ಬಿಟ್ಟು ನೀನು ಸಾಲ ಕೊಡ್ತೀಯ, ಸಹಾಯ ಮಾಡ್ತೀಯ, ಪರೋಪಕಾರಿ ನೀನು. ಎಚ್ಚರಿಕೆ ಕೊಡ್ತಾ ಇದ್ದೀನಿ ನೋಡು, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಅವಳು ಸಹವಾಸ ಇಟ್ಕೋ ಕೂಡ್ದು ಅಂದರೆ ಇಟ್ಕೋ ಕೂಡ್ದು ಅಷ್ಟೇ ಅಂತ ಹೇಳಿ ಕುಸುಮರು ಕೂಡ ತಾಕೀತ್ ಮಾಡಿ ಇಲ್ಲಿ ಹೋದರೆ ಈ ಕಡೆ ಪೂಜಾ ಅಂತೂ ಹೇಗಿತ್ತು ಬಾವ ಬಿಸಿ ಚೆನ್ನಾಗಿತ್ತಲ್ವ, have A nice day ಅಂತ ಹೇಳಿ ಗೇಲಿ ಮಾಡಿ ಪೂಜಾ ಹೋದರೆ ಈ ಕಡೆ ತಾಂಡವಂತರು ರೂಮಲ್ಲಿ ಉಟ್ಕೋತಾ ಇದ್ದಾರೆ. ಎಲ್ಲಿಂದ ಬಂತು ಈ ಭಾಗ್ಯಗೆ ಇಷ್ಟೊಂದು ಧೈರ್ಯ? ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿದ್ಲು, ಮಾತಾಡೋಕ್ಕೂ ಕೂಡ ಗಡಗಡ ಅಂತ ನಡಗ್ತಾ ಇದ್ಲು. ಅಂಥದ್ರಲ್ಲಿ ಎಲ್ಲಿಂದಪ್ಪ ಬಂತು, ಹೇಗಪ್ಪ ಇವಳನ್ನ ಕಂಟ್ರೋಲ್ ಮಾಡಿ ಬ್ರೇಕ್ ಹಾಕೋದು ಇದಕ್ಕೆ ಅಂತಲೇ ಅರ್ಥ ಆಗ್ತಿಲ್ವಲ್ಲ ಅಂತ ತಾಂಡವ್ ತಲೆ ಕೆಡಿಸ್ಕೊಂಡಿದ್ರೆ ಅಲ್ಲಿಗೆ ಪೂಜಾ ಬುರ್ರ್ ಅಂತ ಗಾಡಿ ಥರ ಬಂದಿದ್ದೆ ಈ ಕಡೆ ಗೋಡೆಗೆ ಡ್ಯಾಶ್ ಹೊಡೆದ್ಬಿಟ್ಟು, ಅಯ್ಯೋ ಬಾವಾ ಬ್ರೇಕ್ ಹಾಕೋದೇ ಗೊತ್ತಾಗ್ಲಿಲ್ವಲ್ಲ, ಆಕ್ಸಿಡೆಂಟ್ ಆಗ್ಬಿಡ್ತಲ್ಲ ಅಂತ ಹೇಳಿ ಗೇಲಿ ಮಾಡ್ತದಾಳೆ. ಏನು ಅಕ್ಕಂಗೆ ಬ್ರೇಕ್ ಹಾಕಬೇಕು ಅಂತಂದ್ರೆ ಅಕ್ಕಂಗೆ ಬ್ರೇಕ್ ಹಾಕೋ ಸೀನೇ ಇಲ್ಲ, ಇಂಪ್ಯಾಕ್ಟ್ ಪ್ಲೇಯರ್ ಅಂತ ಗೊತ್ತಾಯ್ತಲ್ವ. ನೋಡಿದ್ರ ಅವತ್ತು ಜಸ್ಟ್ ದುಡ್ಡಿನ ವಿಷಯಕ್ಕೆ ಫೋಟೋ ಶೂಟ್ ದಿನ ಶ್ರೇಷ್ಠಾಗಿ ಬಂದು ಯಾವ ರೀತಿ ಗ್ರಹಚಾರ ಬಿಡಿಸಿ ಬಿಸಿ ಮುಟ್ಸಿದ್ಲು ಅಂತ. ಪಾಪ ಅಕ್ಕ ಬಿಡಿಸಿದ ಗ್ರಹಚಾರಕ್ಕೆ ಎರಡು ಕೆ ಜಿ ದಪ್ಪನೇ ಆಗ್ಬಿಟ್ಟಿದ್ಲು ಶ್ರೇಷ್ಠ. ಪಾಪ ಯಾಕೆ ಹೇಳಿ ದಪ್ಪ ಆಗಿದ್ದು, ಕೆನ್ನೆಗಳು ಊದ್ಕೊಂಡ್ಬಿಟ್ಟಿತ್ತು. ಸ್ವಲ್ಪ ಇಮ್ಯಾಜಿನೇಷನ್ಗೆ ಹೋಗಿ ನಿಮ್ಮ ಮತ್ತು ಶ್ರೇಷ್ಠ ಸಂಬಂಧ ಗೊತ್ತಾದರೆ ಏನು ಮಾಡಬಹುದು ಅಕ್ಕ ಅಂತ ಅಂತ ಪೂಜಾ ಹೇಳ್ತಿದ್ರೆ ನಿಜವಾಗ್ಲೂ ತಾಂಡವ್ ಇಮ್ಯಾಜಿನೇಷನ್ಗೆ ಹೋಗಿ ಕೆನ್ನೆನ ರೊಪ್ಪ ಅಂತ ಇಟ್ಕೊಂಡ್ಬಿಡ್ತಾರೆ. ಏನಪ್ಪ ಮಾಡೋದು ವಿಷಯ ಗೊತ್ತಾದ್ರೆ ಅಂತ. ಏನು ಭಾವ ಇಮ್ಯಾಜಿನೇಷನ್ಗೆ ಹೋಗ್ಬಿಟ್ರೆ ಬನ್ನಿ ವಾಪಸ್ಸು, ಸ್ವಲ್ಪ ಪ್ರೆಸೆಂಟಲ್ಲಿ ಇರಬೇಕಲ್ವ, ರಿಯಾಲಿಟಿನ ನಿಮ್ಮ ಜೊತೆ ಕೂತ್ ಮಾತನಾಡಬೇಕಲ್ವ. ಗೊತ್ತಾಯ್ತಾ ಭಾವ, ಅಕ್ಕಂಗೇನಾದರೂ ಈ ವಿಷಯ ಗೊತ್ತಾದರೆ ಏನು ಮಾಡ್ತಾಳೆ ಅಂತ. ಜಸ್ಟ್ ನೀವು ಅಡ್ವಾನ್ಸ್ ಪೇ ಮಾಡಿದ್ರ ಅನ್ನೋ ಕಾರಣಕ್ಕೆ ಮನೇಲಿ ಹೇಗೆ ರಂಪ ಆಯಿತು, ಅಕ್ಕ ಹೇಗೆ ತಾಕೀತ್ ಮಾಡಿದ್ಲು ಅನ್ನೋದು ನೆನಪಿದೆ ಅಲ್ವಾ. ಇನ್ನೇನಾದರೂ ನೀವು ಅವಳು ಮದುವೆ ಆಗೋಕೆ ಹೋಗಿದ್ದೀರಾ ಅಂತ ಗೊತ್ತಾದರೆ ಏನು ಮಾಡ್ತಾಳೆ ಅಂತ ಎಚ್ಚರಿಕೆ ಇರಬೇಕಲ್ವ. ಅದಕ್ಕೆ ನಿಮಗಿರೋದು ಒಂದು ಎರಡೇ ಆಪ್ಷನ್, ಒಂದು ಶ್ರೇಷ್ಠನ ಬಿಟ್ಬಿಡೋದು, ನಿಮ್ಮ ಹೆಂಡತಿ ಮಕ್ಕಳ ಜೊತೆ ಸಂಸಾರನ ನೆಟ್ಟಗೆ ನಿರ್ವಹಿಸ್ಕೊಂಡು ಹೋಗೋದು. ಇವತ್ತಿಗೆಷ್ಟು ಲೆಸನ್ ಸಾಕು, ನಾಳೆ ಬರ್ತೀನಿ ಅಂತ ಹೇಳಿ ಪೂಜಾ ಹೋಗ್ತದಾಗೆ ತಾಂಡವ್ಗೆ ಹುಚ್ಚಿಡಿತದ. ಇಲ್ಲಿ ಪೂಜಾ ಆ ಕಡೆ, ಭಾಗ್ಯ ಆ ಕಡೆ, ಕುಸುಮವರು ಎಲ್ಲರೂ ಕೂಡ ಇಲ್ಲಿ ತಾಂಡವ್ಗೆ ಹಿಗ್ಗಾಮುಗ್ಗ one side left and right ಕಾಂಬಿನೇಷನಲ್ಲಿ ಬಾರಿಸ್ತಾ ಇದ್ದಾರೆ. ನಂತರ ಈ ಕಡೆ ಭಾಗ್ಯ ಬೆಳ್ಳಂಬೆಳಗ್ಗೆ ಎಲ್ಲರೂ ಕೂಡ ಅಡುಗೆ ಎಲ್ಲ ರೆಡಿ ಮಾಡಿ ಅತ್ತೆ ಮಾವಂಗೆ ಹೇಳಿ ಎಲ್ಲ ರೀತಿ ರೆಡಿ ಆಗಿದೆ, ಊಟ ಎಲ್ಲ ಮಾಡಿಟ್ಟಿದ್ದೀನಿ, ಟ್ಯಾಬ್ಲೆಟ್ಸ್ ಮಾವಂದಲ್ಲೆಲ್ಲ ಇಟ್ಟಿದ್ದೀನಿ ಅಂತ ತನ್ನ ಕರ್ತವ್ಯ ಎಲ್ಲವನ್ನ ಕೂಡ ನಿರ್ವಹಿಸಿ ಓ ಹೋಟೆಲ್ಗೆ ಹೋಗ್ತಾ ಇದ್ದಾರೆ. ಈ ಕಡೆ ಹೋಟೆಲ್ಗೆ ಹೋಗ್ಬೇಕಿದ್ರೆ ಅಮ್ಮ ಹೋಟೆಲ್ಗೆ ಹೋಗ್ತಿದ್ದೀನಿ ಅನ್ನೋದನ್ನು ಇಂಗ್ಲೀಷಲ್ಲಿ ಹೇಳು, ನೀನು ಏನೇನು ಮಾತಾಡಿದ್ಯೋ ಅಂತ ತನ್ಮಯ್ ಕೇಳ್ತಿದ್ರ. ಹೌದಲ್ವಾ, ಇಂಗ್ಲೀಷ್ ಪಾಠ ಎಲ್ಲಿ ತನಕ ಬಂತು ಅಂತ ನಾನು ಕೇಳೋದನ್ನೇ ಮರ್ತುಬಿಟ್ಟೆ ಅಂತ ಕುಸುಮವ್ರು ಹೇಳ್ತಿದ್ರ. ಈ ಕಡೆ ಭಾಗ್ಯ, ಅಯ್ಯೋ ನಮ್ಮ ಇಂಗ್ಲೀಷ್ ಟೀಚರ ತುಂಬ ಸ್ಟ್ರಿಕ್ಟು, ಇವತ್ತು ಬೇಡ ನಾಳೆ ತೊಗೊಳ್ಳೋಣ ಟೀಚರ್ ಪಾಠನ ಅಂತ ಹೇಳಿದ್ರೆ, ಇಲ್ಲ ಅಪ್ಪ ಇವತ್ತೇ ಆಗಬೇಕು ಅಂತ ಹೇಳ್ತಾರೆ ಅಂತ ಭಾಗ್ಯ ಹೇಳ್ತಿದ್ದಾರೆ. ಸರಿ ಆಯಿತು ಅಮ್ಮ, ತನ್ಮಯ್ ಹೇಳ್ತಾ ಅಲ್ವಾ, ಅದನ್ನೇ ಇಂಗ್ಲೀಷಲ್ಲಿ ಹೇಳು ಅಂತ ಹೇಳ್ತಿದ್ರ.
I finish all my works ಅಂತ ಅಂತ ಹೇಳಿ ಸಮಥಿಂಗ್ ಮಾತನಾಡಿ ಈ ಕಡೆ ಭಾಗ್ಯ ಹೇಳ್ತಿದ್ದಾಗೆ ಮನೆಯವ್ರು ಎಲ್ರಿಗೂ ಕೂಡ ಫುಲ್ ಖುಷಿ ಆಗ್ಬಿಡುತ್ತೆ, ಇಷ್ಟು ಚಂದ ಅಮ್ಮ ಇಂಗ್ಲೀಷ್ ಮಾತನಾಡ್ತಿದ್ದಾರೆ ಅಂತ. ಅಷ್ಟರಲ್ಲಿ ಡ್ರೈವರ್ ಬರ್ತಾರೆ, ಮೇಡಮ್ ಬ್ಯಾಗ್ ಕೊಡಿ ಅಂದಾಗ ನೀವೆಲ್ಲ ಯಾಕೆ ಬ್ಯಾಗ್ ತೊಗೊಂಡು ಇಡಬೇಕು, ಏನೂ ಕೂಡ ಬೇಡ, ಇನ್ನು ಮುಂದೆ ನಾನೇ ತೆಗೆದುಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಏನೂ ಅಲ್ಲ ಮೇಡಮ್, ಹಳೆ ಬಾಸ್ಗೆ ಕೂಡ ನಾನು ಇದೇ ರೀತಿ ಮಾಡ್ತಿದ್ದೆ, ನೀವು ಎಂಥ ದೊಡ್ಡ ಕೆಲಸದಲ್ಲಿದ್ದೀರಾ ಅಂತಿದ್ರೆ ನಾವು ಯಾವ ಒಂದು ಸ್ಥಾನದಲ್ಲಿದ್ದೀವಿ, ಸ್ಥಾನಮಾನ ಯಾವುದು ಕೂಡ ಮುಖ್ಯ ಆಗೋದಿಲ್ಲ. ನಾನು ಯಾವತ್ತೂ ಕೂಡ ಎಲ್ಲರನ್ನ ಕೂಡ ಮೇಲು ಕೀಳು ಅಂದೆ ಎಲ್ಲರೂ ಕೂಡ ನಾವೆಲ್ಲ ಒಂದೇ ಅನ್ನೋ ರೀತಿ ನೋಡೋದು, ಅದಕ್ಕೇನೂ ಕೂಡ ಬೇಡ ಅಂತ ಹೇಳಿ ತುಂಬ ರೆಸ್ಪೆಕ್ಟ್ ಕೊಟ್ಟು ಮಾತನಾಡ್ತಾರೆ ಭಾಗ್ಯ. ಈ ಕಡೆ ಡ್ರೈವರ್ ಕೂಡ ಅಯ್ಯೋ ಮೊದಲಿರ್ತಕ್ಕಂಥವ್ರ ಮಕ್ಕಳನ್ನ ಕೂಡ ಸ್ಕೂಲಿಗೆ ಕರ್ಕೊಂಡು ಹೋಗೋದು ಬರೋದು ಅವ್ರ ವೈಯಕ್ತಿಕ ಕೆಲಸಗಳಿಗೂ ಕೂಡ ನಾನೇ ಮಾಡ್ತಿದ್ದೆ ಅಂತ ಹೇಳಿದಾಗ ಅಯ್ಯೋ ನಾನು ಆ ರೀತಿ ಎಲ್ಲ ಏನೂ ಕೂಡ ಮಾಡಿಸೋದಿಲ್ಲ ಅಂತ ಹೇಳ್ತಾರೆ. ನಂತರ ತಾಂಡವ್ ಬರ್ತಾರೆ. ತಾಂಡವ್ಗೆ ನಿನ್ನೆ ಹೇಳಿದ್ದು ನೆನಪಿದೆ ಅಲ್ವಾ ಅಂತ ಎಚ್ಚರಿಕೆ ಕೊಡ್ತಾರೆ. ಪರವಾಗಿಲ್ಲ, ಇನ್ನೊಮ್ಮೆ ನೆನಪಿಸ್ತೇನೆ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಆ ಶ್ರೇಷ್ಠ ಸವಾನ ಇಟ್ ಸಹವಾಸನ ಇಟ್ಕೋ ಕೂಡ್ದು ಸಹಾಯ ಮಾಡೋದಲ್ಲ, ಅವಳ ಜೊತೆ ಮಾತು ಕೂಡ ಆಡಬಾರ್ದು ಅನ್ನೋ ಎಚ್ಚರಿಕೆನ ಕೊಟ್ಟು ಭಾಗ್ಯ ಹೋದರೆ ಈ ಕಡೆ ಕುಸುಮಾರು ತಾಂಡವ್ನೇ ನೋಡ್ತಿದ್ರೆ ತಾಂಡವ್ ಅಂತೂ ಫುಲ್ ಕೆಂಡ ಕಾಡ್ತಿದ್ದಾರೆ. ನಂತರ ಆ ಕಡೆ ಭಾಗ್ಯ ಎಲ್ಲರೂ ಕೂಡ ಊಟ ಕುತ್ಕೊಂಡಿದ್ದಾರೆ, ಹಿತ ಅಸಿಸ್ಟೆಂಟ್ಸ್ ಎಲ್ಲರೂ ಕೂಡ. ಈ ಕಡೆ ಏನಿದು ಭಾಗ್ಯ ಅವರ, ನಿಮಗೆ ಕೇಳಿದ್ದೆಲ್ಲ ಡಿಶ್ ಸಿಗತ್ತೆ, ಮನೆಯಿಂದ ಊಟ ತರ್ತೀರಲ್ಲ ಅಂದಾಗ ನಿಮಗೆ ಮನೆ ಊಟ ಅಂದರೆ ಅಷ್ಟೊಂದು ಇಷ್ಟನಾ ಮೇಡಮ್ ಅಂತ ಅಸಿಸ್ಟೆಂಟ್ ಕೇಳ್ತಿದ್ರೆ ಹೌದು ಮನೆ ಊಟ ನನಗೆ ಅಷ್ಟೊಂದು ಇಷ್ಟ ಅಂತ ಹೇಳ್ತಾರೆ. ಜೊತೆಗೆ ಮನೆ ಊಟ ಮಾಡೋದ್ರಲ್ಲಿ ಖುಷಿ ಸಿಗೋದು ಅಂದಾಗ ನೀವು ನಿಮ್ಗೆ ತರೋದು ಅಲ್ಲದೆ ನಮಗೂ ಕೂಡ ತೊಗೊಂಡು ಬಂದಿದ್ರಲ್ಲ ಅಂದಾಗ ನಾನು ನಿಮ್ಮನ್ನು ಯಾರನ್ನ ಕೂಡ ಬೇರೆ ಅಂತ ಅಂದ್ಕೊಂಡಿಲ್ಲ, ಅಣ್ಣ ಅಕ್ಕ ತಮ್ಮ ಅಣ್ಣ ತಂಗಿ ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಅದರಲ್ಲಿ ಒಬ್ಬ ಅಸಿಸ್ಟೆಂಟ್ ಅಂತೂ ಫುಲ್ ಎಮೋಷ್ನಲ್ ಆಗ್ತಾರೆ, ಊರನ್ನು ಬಿಟ್ಟು ಬಂದು ಅಮ್ಮನ ರುಚಿ ಜೊತೆಗೆ ಅಮ್ಮನಾಗೆ ಕಾಳಜಿ ಮಾಡೋರು ಮಾತಾಡೋರು ಕೂಡ ಇರಲಿಲ್ಲ. ಆದರೆ ಇವತ್ತು ನೀವು ಅಮ್ಮನಂತ ಕೈ ರುಚಿ ಕೊಟ್ರಿ, ಜೊತೆಗೆ ಅಮ್ಮನ ಥರನೇ ಪ್ರೀತಿಯಿಂದ ಮಾತನಾಡಿದ್ರಿ, ಇದನ್ನೆಲ್ಲ ನೋಡಿ ನಂಗೆ ತುಂಬಾ ಖುಷಿ ಆಗ್ತದೆ, ಅಮ್ಮನ ನೋಡಿದಷ್ಟು ಫೀಲ್ ಆಗ್ತದೆ ಅಂತ ಕಣ್ ತುಂಬ್ಕೋತಿದ್ದಾರೆ. ಯಾವತ್ತೂ ಕೂಡ ನಾನು ನಿಮ್ಮನ್ನ ಬೇರೆ ಅಂತ ಅಂದ್ಕೊಂಡಿಲ್ಲ ಅಂತ ಹೇಳ್ತಾರೆ. ಇಂಥ ಬೋಸ್ ನಮ್ಗೆ ಯಾವತ್ತೂ ಸಿಕ್ಕೇ ಇಲ್ಲ ಅಂತ ಕೂಡಿ ನೋಡಿ ಖುಷಿ ಪಡ್ತಿದ್ದಾರೆ. ಇದೆಲ್ಲ ಭಾಗ್ಯ ಇತ್ತ ಕಡೆ ಆಗ್ತಾ ಇದ್ರೆ ಆ ಕಡೆ ಪೂಜಾ ಮತ್ತು ಹಿತ ಸೇರಿಕೊಂಡು ಮಗದೊಂದು ಏನಾದರೂ ಪ್ಲ್ಯಾನ್ ಮಾಡ್ತಿದ್ದಾರಾ. ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಮದುವೆ ಫೋಟೋನ ಎಂಗೇಜ್ಮೆಂಟ್ ಫೋಟೋನ ರಿವೀಲ್ ಮಾಡೋದ್ರ ಮುಖಾಂತರ ಇಲ್ಲಿ ಭಾಗ್ಯ ಮುಂದೆ ಇವರ ಎಂಗೇಜ್ಮೆಂಟ್ ಆಗಿದೆ ಅನ್ನೋ ಸತ್ಯದ ಸುಳಿವನ್ನು ಬಿಟ್ಕೊಡೋಕೆ ಮುಂದಾಗ್ತಿದ್ದಾರೆ. ತಾಂಡವ್ನ ತೋರಿಸದೇ ಇದ್ರು ಅಟ್ಲೀಸ್ಟ್ ಶ್ರೇಷ್ಠ ಫೋಟೋನ ತೋರಿಸೋದ್ರ ಮುಖಾಂತರ ತಾಂಡವ್ ಬರೋ ಅನುಮಾನ ಬರೋ ಹಾಗೆ ಏನಾದರೂ ಮಾಡಿ ಇಲ್ಲಿ ಭಾಗ್ಯಗೆ ಎಚ್ಚರಿಕೆ ಗಂಟೆನ ಕೊಟ್ಟು ಏನಾದರೂ ಹೀಗೂ ಆಗಿರ್ಬೋದು ಅನ್ನೋ ಒಂದು ಥಾಟ್ ಬರೋ ಹಾಗೆ ಮಾಡ್ತಾಳೆ ಈ ಕಡೆ ಪೂಜಾ. ಪೂಜಾ ನೆಕ್ಸ್ಟ್ ಪ್ಲ್ಯಾನ್ ಏನಾಗಿದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ, ಜೊತೆಗೆ ಏನಾದರೂ ಭಾಗ್ಯಗೆ ವಿಷಯ ಗೊತ್ತಾದರೆ ಏನು ಮಾಡಬಹುದು, ಯಾವ ರೀತಿ ಆ್ಯಕ್ಷನ್ ಪರ್ಫಾರ್ಮೆನ್ಸ್ನ ಕೊಡ್ತಾರೆ ಭಾಗ್ಯ, ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿ.